ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡರ ಫೈನಲ್ ವಿನ್ ಯಾರಾಗ್ತಾರೆ ಅನ್ನೋದಕ್ಕೆ ಕೇವಲ ಎರಡೇ ಎರಡು ದಿನ ಬಾಕಿ ಇದೆ. ಇದರ ಮಧ್ಯೆ ಇದೀಗ ನಿನ್ನೆಯ ಮೊಟ್ಟ ಮೊದಲ ದಿನದ ಪೋಲಿಂಗ್ ಕೂಡ ಔಟ್ ಆಗಿದೆ. ಹಾಗಾದರೆ ಗುರುವಾರ ಪೋಲಿಂಗ್ನಲ್ಲಿ ಯಾರಿಗೆ ಜಾಸ್ತಿ ವೋಟ್ ಬಂತು, ಗಿಲ್ಲಿ ಅವರಿಗೆ ಎಷ್ಟು ವೋಟ್ ಬಂತು, ರಕ್ಷಿತಾ ಶೆಟ್ಟಿಗೆ ಎಷ್ಟು ವೋಟ್ ಬಂತು, ಏನಾದರೂ ಅಶ್ವಿನಿ ಗೌಡರು ತಮ್ಮ ಸ್ಥಾನದಿಂದ ಮೇಲಕ್ಕೆ ಬಂದ್ರ ಅಥವಾ ಕೆಳಕ್ಕೆ ಇಳಿದ್ರ? ಜೊತೆಗೆ ಗುರುವಾರ ಮೊಟ್ಟ ಮೊದಲ ದಿನದ ಪೋಲಿಂಗ್ ರಿಸಲ್ಟ್ನಲ್ಲಿ ಯಾರು ವಿನ್ ಆಗುವಂಥ ಸಾಧ್ಯತೆ ಇದೆ ಮತ್ತು ಗಿಲ್ಲಿಗೆ ಎಷ್ಟು ಕೋಟಿ ವೋಟ್ ಬಂತು, ಜೊತೆಗೆ ಮತ್ತೊಂದು ಯೂಟ್ಯೂಬ್ ಚಾನಲ್ ಕಂಡಕ್ಟ್ ಮಾಡಿದಂಥ ಸರ್ವೆ ಕೂಡ ಯಾರಿಗೆ ಜಾಸ್ತಿ ಶೇಕಡವಾರು ಮತ ಬಂದಿದೆ, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಬುಧವಾರ ಮಧ್ಯರಾತ್ರಿ ಬುಧವಾರ ಮಧ್ಯರಾತ್ರಿ ಧ್ರುವಂತ್ ಅವರನ್ನು ಔಟ್ ಮಾಡಿದ ನಂತರ ಪೋಲಿಂಗ್ ಲೈನ್ ಕೂಡ ಔಟ್ ಆಗಿತ್ತು. ಅಂದರೆ ವೋಟ್ ಮಾಡುವಂಥ ಅವಕಾಶ ಕೂಡ ಇತ್ತು. ಮನೆಯೊಳಗೆ ಇರುವಂಥ ಆರು ಸದಸ್ಯರು ಗಿಲ್ಲಿ, ರಕ್ಷಿತಾ, ಅಶ್ವಿನಿ, ಕಾವ್ಯ, ರಘು ಮತ್ತು ಧನುಷ್ ಅವರ ವಿನ್ಗಾಗಿ ಪೋಲಿಂಗ್ ಲೈನ್ ಅಂದರೆ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿತ್ತು. ಒಬ್ಬ ಅಭ್ಯರ್ಥಿ ಒಂದು ಮೊಬೈಲಿಂದ ತೊಂಬತ್ತೊಂಬತ್ತು ವೋಟನ್ನು ಹಾಕ್ ಹಾಕುವಂಥ ಒಂದು ಅವಕಾಶ ಕೂಡ ಇತ್ತು. ಹಾಗಾಗಿ ನಿನ್ನೆ ಗುರುವಾರ ಬೆಳಿಗ್ಗೆಯಿಂದ ಗುರುವಾರ ಸಂಜೆಯ ತನಕ ವೋಟ್ಗಳ ಸುರಿ ಸುರಿಮಳೆ ಸರಿಸುಮಾರು ಆರು ಕೋಟಿ ವೋಟಷ್ಟು ಪೋಲಾಗಿದೆ ಎನ್ನುವಂಥ ಮಾತು ಇದೀಗ ಕೇಳಿ ಬರ್ತದೆ. ಅಂದರೆ ಆರು ಕೋಟಿ ಅಂದರೆ ಸರಿಸುಮಾರು ಆರು ಲಕ್ಷದಷ್ಟು ಮತಗಳು, ಅಂದರೆ ಒಬ್ಬ ಅಭ್ಯರ್ಥಿ ಒಂದು ತೊಂಬತ್ತೊಂಬತ್ತು ಮತಗಳನ್ನು ಹಾಕ್ಬೋದು. ಹಾಗಾದರೆ ಯಾರಿಗೆ ಜಾಸ್ತಿ ವೋಟ್ ಬಂತು, ಯಾರು ಗೆಲುವಿನ ಸನಿಹದಲ್ಲಿದ್ದಾರೆ? ಇನ್ನು ಒಂದು ವಾರದಿಂದ ಗಿಲ್ಲಿಯವರು ಮುಂದಿದ್ರು, ಆದರೆ ಗಿಲ್ಲಿಯವರಿಗೆ ಈಗ ಎಷ್ಟು ಕೋಟಿ ವೋಟ್ ಬಂದಿದೆ, ಎರಡನೇ ಸ್ಥಾನದಲ್ಲಿ ಯಾರೇ ಯಾರಿದ್ದಾರೆ ಮತ್ತು ಅವರಿಗೆ ಕೋಟಿ ಲೆಕ್ಕದಲ್ಲಿ ಕೋಟಿ ರೀಚ್ ಆಗಿದೆಯಾ ಇರುವುದನ್ನು ನೋಡ್ತಾ ಹೋದರೆ ಈಗ ಆರು ಜನ ಸ್ಪರ್ಧಿಗಳಿದ್ದಾರೆ. ಗಿಲ್ಲಿ, ರಕ್ಷಿತಾ ಶೆಟ್ಟಿ, ಅಶ್ವಿನಿ, ಕಾವ್ಯ, ರಘು ಮತ್ತು ಧನುಷ್ ಅವರು. ಆ್ಯಸ್ ಯೂಶುವಲ್ ಧನುಷ್ ಅವರು ಟಾಸ್ಕ್ ಮಾಸ್ಟರ್ ಅನ್ನುವಂಥ ಹೆಸರು ಪಡೆದಿದ್ರು ಕೂಡ ಅವರು ಇದೀಗ ಆರನೇ ಸ್ಥಾನದಲ್ಲಿ ಮುಂದುವರೆದಿದ್ದ ಆರನೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ ಮತ್ತು ಅವರು ಇದೀಗ ಡೇಂಜರ್ ಝೋನ್ನಲ್ಲಿದ್ದಾರೆ. ಮತ್ತು ನಾಳೆಯಿಂದ ಸ್ಟಾರ್ಟ್ ಆಗುವಂಥ, ಅಂದರೆ ನಾಳೆಯಿಂದ ಬಿಗ್ ಬಾಸ್ ಎಲಿಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಫೈನಲ್ನ ಆರು ಜನ ಇದ್ದರೂ ಕೂಡ ಒಬ್ಬೊಬ್ಬರೇ ನಾಳೆ ಹೋಗೋ ಡೌಟು, ಎಲ್ಲರನ್ನೂ ಕೂಡ ನಾಡಿದ್ದು ರವಿವಾರವನ್ನು ಕಳ್ ಕಳಿಸುವಂಥ ಚಾನ್ಸಸ್ ಇದೆ. ಹಾಗಾಗಿ ರವಿವಾರ ಮೊದಲು ಮನೆಗೆ ಹೋಗುವಂಥ ಸ್ಪರ್ಧಿ ಧನುಷ್ ಅಂತ ಹೇಳ್ಬೋದು. ಅವರು ಡೇಂಜರ್ ಝೋನ್ನಲ್ಲಿದ್ದಾರೆ. ಅವರಿಗೆ ಅರವತ್ತೊಂಬತ್ತು ಲಕ್ಷದ ಎಂಬತ್ತೈದು ಸಾವಿರ ಮತಗಳು ಬಂದಿದೆ. ಅವರಿಗೆ ಸರಿಸುಮಾರು ಶೇಕಡ ಹನ್ನೊಂದು ಪಾಯಿಂಟ್ ಏಳು ನಾಲ್ಕು ಶೇಕಡದಷ್ಟು ಮತ ಬಂದಿದೆ. ಅವರು ಡೇಂಜರ್ ಝೋನ್ನಲ್ಲಿದ್ದಾರೆ. ಇನ್ನು ಅಚ್ಚರಿಯ ಅಭ್ಯರ್ಥಿ ಎಂಬಂತೆ ಫೈನಲ್ ತನಕ ಬಂದಿರುವಂಥ ಜಿಮ್ ಮಾಸ್ಟರ್ ಕಾಟ್ಲೆ ಕಿಚನ್ ಖ್ಯಾತಿಯ ರಘು ಅವರಿಗೆ ಎಪ್ಪತ್ತೆರಡು ಲಕ್ಷದ ಎಂಬತ್ತು ಸಾವಿರ ಮತಗಳು ಬಂದಿದೆ. ಅವರಿಗೆ ಸರಿಸುಮಾರು ಹನ್ನೆರಡು ಪಾಯಿಂಟ್ ಮೂರು ಜೀರೋ ಶೇಕಡ ಮತ ಬಂದಿದೆ. ಹಾಗಾಗಿ ಅವರು ಕೂಡ ಡೇಂಜರ್ ಝೋನ್ನಲ್ಲಿದ್ದಾರೆ. ಅವರು ಕೂಡ ಟಾಪ್ ಫಿಫ್ತ್ ಇದ್ದಂದರೆ ಬಾಟಮಿಂದ ಸೆಕೆಂಡ್ ಇದ್ದಾರೆ. ಬಾಟಮಿಂದ ಫಸ್ಟ್ ಇದ್ದಂಥವ್ರು ಧನುಷ್ ಅವರು, ಬಾಟಮಿಂದ ಸೆಕೆಂಡ್ ಇದ್ದಂಥವ್ರು ಐದನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ ಎಪ್ಪತ್ತೆರಡು ಲಕ್ಷದ ಎಂಬತ್ತು ಸಾವಿರ ಮತಗಳು ಬಂದಿದೆ. ಅವರಿಗೆ ಈಗ ಐದನೇ ಸ್ಥಾನದಲ್ಲಿದ್ದಾರೆ. ಇನ್ನು ಇದೀಗ ಮೂರು ಜನ ಹುಡುಗಿಯರ ಹವಾ ಜಾಸ್ತಿ ಆಗ್ತಿದೆ. ಮೊಟ್ಟ ಮೊದಲ ಬಾರಿಗೆ ಫೈನಲ್ ತನಕ ಫೈನಲ್ ಗೆಲ್ಬೋದು, ಫೈನಲ್ ಅಥವಾ ರನ್ನರ್ ಆಗ್ಬೋದು ಎನ್ನುವಂಥ ಹವಾ ಸೃಷ್ಟಿ ಮಾಡಿದ್ದು ಹುಡುಗಿಯರು ಹನ್ನೆರಡನೇ ಸೀಸನ್ನಲ್ಲಿ. ಹಾಗಾಗಿ ಗಿಲ್ಲಿಯವ್ರ ಜೊತೆ ಅತ್ಯಂತ ಸ್ನೇಹದಿಂದ ಇದ್ದಂಥ, ಸಲುಗೆಯಿಂದ ಇದ್ದಂಥ, ಜೊತೆಗೆ ಕೊನೆಯಲ್ಲಿ ಗಿಲ್ಲಿಯವ್ರ ಜೊತೆ ಕಾದಾಡಿದಂಥ, ಮತ್ತೆ ಇದೀಗ ಒಂದಾಗಿರುವಂಥ ಕಾವ್ಯ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ ತೊಂಬತ್ತೈದು ಪಾಯಿಂಟ್ ಎರಡು ಐದು ಶೇಕಡದಷ್ಟು ಮತ ಬಂದಿದೆ. ಅವರಿಗೆ ಶೇಕಡವಾರು ಮತವನ್ನು ಗಮನಿಸ್ತಾ ಹೋದರೆ ಹದಿಮೂರು ಪಾಯಿಂಟ್ ನಾಲ್ಕು ಮೂರು ಶೇಕಡದಷ್ಟು ಅವರಿಗೆ ಮತ ಬಂದಿದೆ. ಅವರು ಈಗ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಐದನೇ ಸ್ಥಾನ ಆರನೇ ಸ್ಥಾನದಲ್ಲಿ ಧನುಷ್, ಐದನೇ ಸ್ಥಾನದಲ್ಲಿ ರಘು, ನಾಲ್ಕನೇ ಸ್ಥಾನದಲ್ಲಿ ತೊಂಬತ್ತೈದು ಪಾಯಿಂಟ್ ಎರಡು ಐದು ಲಕ್ಷ ಮತಗಳನ್ನ ಪಡ್ಕೊಂಡಿರುವಂಥ ಕಾವ್ಯ ಇದೀಗ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು RakshithaShetty ಮತ್ತು ಅಶ್ವಿನಿ ಅವರ ಮಧ್ಯೆ ದೊಡ್ಡದಂಥ ಫೈಟ್ ಕೂಡ ಇದೆ. ಯಾರು ವಿನ್ ಆಗ್ಬೋದು, ಯಾರು ರನ್ನರ್ ಅಪ್ ಆಗ್ಬೋದು, ಹೊರಗಡೆ ಸಾಮಾಜಿಕ ಜಾಲತಾಣ ಮತ್ತು ಹೊರಗಡೆ ಈ ದೊಡ್ಡ ದೊಡ್ಡದಾದಂಥ ಬೆಳವಣಿಗೆ ಆಗ್ತಿದೆ, ಅದನ್ನು ಕೂಡ ಹೇಳ್ತೇನೆ. ಇನ್ನು ಅಶ್ವಿನಿ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ ತೊಂಬತ್ತೆಂಟು ಲಕ್ಷದ ಅರವತ್ತೆಂಟು ಸಾವಿರ ಮತಗಳು ಬಂದಿದೆ. ಒಂದು ದಿನ ಹಳೆ ವೋಟ್ ಬೇರೆ, ಈ ವೋಟ್ ಬೇರೆ, ಹಳೆ ವೋಟು ಬೇರೆ ಬೇರೆ. ಅದು ಅಂದರೆ ನಿಮಗೆ ಎಲಿಮಿನೇಷನ್ ತನಕ, ಎಲಿಮಿನೇಷನಿಂದ ಬಚಾವಾಗೋ ತನಕ ಇತ್ತು. ಆದರೆ ಇದೀಗ ಒಂದೇ ದಿನದಲ್ಲಿ ಆದಂಥ ಬೆಳವಣಿಗೆ ಇದು, ಒಂದೇ ದಿನದಲ್ಲಿ. ಆವಾಗ ಸೇವ್ ಮಾಡಲಿಕ್ಕಾಗಿತ್ತು. ಆದರೆ ಇದು ಹೊಸ ಲೆಕ್ಕಾಚಾರ, ಇನ್ನು ಮುಂದೆ ಹೊಸ ಲೆಕ್ಕಾಚಾರ. ಅಶ್ವಿನಿ ಅವರಿಗೆ ತೊಂಬತ್ತೆಂಟು ಲಕ್ಷದ ಅರವತ್ತೈದು ಸಾವಿರ ಮತ ಬಂದಿದೆ. ಅವರಿಗೆ ಸರಿಸುಮಾರು ಹದಿನಾಲ್ಕು ಶೇಕಡದಷ್ಟು ಮತ ಬಂದಿದೆ. ಇನ್ನು ಮಂಗಳೂರಿನ ಕುವರಿ ಕುವರಿ ಮಂಗಳೂರಿನ ಹುಟ್ಟಿ ಮುಂಬೈಯಲ್ಲಿ ಸೆಟ್ಲಾಗಿದ್ರು ಕೂಡ ಕನ್ನಡವನ್ನು ಬಿಡದಂಥ, ಕನ್ನಡದ ಮುಖಾಂತರ ಒಂದು ವಿಚಿತ್ರವಾದ ಸ್ಲ್ಯಾಂಗ್ ಮುಖಾಂತರ ಸ್ವಲ್ಪ ಮಟ್ಟಿನ ಹವಾ ಎಬ್ಬಿಸಿ ಅದಾದ ನಂತರ ದೊಡ್ಡ ಮಟ್ಟಿನ ಒಂದು ಕ್ರೇಜನ್ನು ಹುಟ್ಟಿಸಿದಂಥ ರಕ್ಷಿತ್ ಶೆಟ್ಟಿ ಅವರಿಗೆ ಒಂದು ಕೋಟಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಮತಗಳು ಬಂದಿದೆ. ಅವರಿಗೆ ಸರಿಸುಮಾರು ಹದಿನೈದು ಶೇಕಡ ಮತ ಬಂದಿದೆ. ಹಾಗಾಗಿ ಅವರು ಕೂಡ ರನ್ನರ್ ಅಪ್ ಪ್ಲೇಸಲ್ಲಿದ್ದಾರೆ ಈಗ ವೋಟಿಂಗ್ ಸರ್ವೆ ಪ್ರಕಾರ. ಆದರೆ ಆ ಅನೌನ್ಸ್ಮೆಂಟ್ ಯಾವ ಪ್ರಕಾರ ಆಗುತ್ತೆ ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ವೋಟಿಂಗ್ ಪ್ರಕಾರ ಅವರು ಸೆಕೆಂಡಲ್ಲಿದ್ದಾರೆ. ಇನ್ನು ಗಿಲ್ಲಿ ಅವರಿಗೆ ಒಂದೇ ದಿನದಲ್ಲಿ ಎರಡೂವರೆ ಕೋಟಿ ಮತ. ಏನ್ರಿ ಇದು ಕತೆ? ಗಿಲ್ಲಿ ದಿನ ಹೋದಂಗೂ ಜಾಸ್ತಿ ವೋಟ್ ಆಗ್ತಿದೆ. ಗುರುವಾರ ಎರಡೂವರೆ ಕೋಟಿ, ಶುಕ್ರವಾರ ಎರಡೂವರೆ ಕೋಟಿ, ಮೇ ಬಿ ನಾಳೆ ಸಂಜೆ ತನಕ ಪೋಲಿಂಗ್ ಓಪನ್ ಇರ್ಬೋದು ಅನ್ಸುತ್ತೆ. ಮೂರು ದಿನ ಸಂಡೇ ಇರಲಿಕ್ಕಿಲ್ಲ. ಹಾಗಾಗಿ ಎರಡೂವರೆ ಕೋಟಿ, ಎರಡೂವರೆ ಕೋಟಿ, ಎರಡೂವರೆ ಕೋಟಿ ಆದರೂ ಸರಿ ಸುಮಾರು ಏಳು ಎಂಟು ಕೋಟಿ ಮತವನ್ನು ಪಡೆಯುವಂಥ ಲಕ್ಷಣ ಇದೆ. ಮತ್ತು ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಹನುಮಂತವರು ಐದು ಕೋಟಿ ಇಪ್ಪತ್ತು ಲಕ್ಷ ಮತಗಳನ್ನ ಪಡ್ಕೊಂಡಿದ್ದು ಅದು ಸರ್ವಕಾಲಿಕ ದಾಖಲೆಯಾಗಿ ಉಳ್ಕೊಂಡಿದೆ. ಆದರೆ ಈ ಸಲ ಎರಡೇ ದಿನದಲ್ಲಿ ಆ ದಾಖಲೆಯನ್ನು ಮುರುವಂಥ ಹಂತಕ್ಕೆ ಹೋಗ್ತಾರೆ ಗಿಲ್ಲಿ. ಗಿಲ್ಲಿ ಅವರ ಕ್ರೇಜ್ ನೋಡಿದ್ರೆ ಪೊಲಿಟಿಷಿಯನ್ ಕೂಡ ಎಂಟ್ರಿ ಆಗಿದ್ದಾರೆ. ಮಂಡ್ಯದ ಮಾಜಿ ಎಮ್ ಎಲ್ ಎ, ಮದ್ದೂರಿನ ಮಾಜಿ ಎಮ್ ಎಲ್ ಎ ಆಗಿರುವಂಥ ಮತ್ತು ಸಚಿವರಾಗಿ ಮಾಜಿ ಸಚಿವರಾಗಿರುವಂಥ ಡಿ ಸಿ ತಮ್ಮಣ್ಣ ಅವರು ಎಂಟ್ರಿ ಕೊಟ್ಟು ನಮ್ಮ ಮಂಡ್ಯದ ಹುಡುಗ ಗೆಲ್ಲಬೇಕೆನ್ನುವಂಥ ಒಂದು ಆಹ್ವಾನವನ್ನು ಕೊಟ್ಟಿದ್ದಾರೆ. Malavalli M L A Narendra Swamy ಅವರು ಕೂಡ ನಮ್ಮ ಕ್ಷೇತ್ರದ ಹುಡುಗ ಗೆಲ್ಲಬೇಕೆನ್ನುವಂಥ ಒಂದು ಆಮಂತ್ರಣವನ್ನು ಕೊಟ್ಟಿದ್ದಾರೆ ಮತ್ತು ಕರೆ ಕೊಟ್ಟಿದ್ದಾರೆ. ಇಡೀ ಇಡೀ ರಾಜಕಾರಣವೇ ಆಗ್ತಾಯಿದೆ ಬಿಗ್ ಬಾಸ್ ಒಳಗಡೆ. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಇದೀಗ ಜನರನ್ನು ರೀಚ್ ಆಗುವಲ್ಲಿ, ಎಲ್ಲ ಕ್ಯಾಟಗರಿಯ ಜನರ ರೀಚ್ ಆಗುವಲ್ಲಿ ಸಫಲ ಆಗಿದೆ ಅಂತ ಹೇಳ್ಬೋದು. ಗಿಲ್ಲಿಯವರೆಗೆ ಎರಡು ಕೋಟಿ ಐವತ್ತ್ಮೂರು ಲಕ್ಷದ ನಲವತ್ತು ಸಾವಿರ ಮತಗಳು ಬಂದಿದೆ. ಅವರಿಗೆ ಸರಿಸುಮಾರು ಮೂವತ್ತ್ಮೂರು ಬಿಂದು ಒಂದು ಮೂರು ಶೇಕಡ ಮತವು ಬಂದಿದೆ. ಇದು ಎಲ್ಲಿ ತನಕ ಧ್ರುವಂತವರು ಔಟ್ ಆದ ನಂತರ ಮೈನಲ್ ಮನೆಯಲ್ಲಿ ಫೈನಲಿಸ್ಟ್ ಆಗಿ ಆರು ಜನರು ಉಳಿದ ನಂತರ ಆ ವೋಟಿಂಗ್ ಲೈಟ್ ಅಂದರೆ ಗುರುವಾರ ಬೆಳಿಗ್ಗೆ ಮುಂಜಾನೆ ಓಪನ್ ಆಗಿದ್ದು ಗುರುವಾರ ಸಂಜೆ ಕ್ಲೋಸ್ ಆಗಿದೆ. ಒಂದು ದಿನ ಕ್ಲೋಸ್ ಆಗಿಲ್ಲ ಆಗ್ತಾ ಇದೆ. ಆದರೆ ಒಂದು ದಿನದ ಮಟ್ಟಿಗೆ ಹೇಳೋದಾದರೆ ಸರಿಸುಮಾರು ಆರು ಕೋಟಿ ವೋಟ್ಗಳು ಪೋಲಾಗಿದೆ. ಹಾಗಾಗಿ ಈ ಮತವನ್ನು ನೋಡ್ತಾ ಹೋದರೆ ಗಿಲ್ಲಿ ಅವರಿಗೆ ಎರಡು ಕೋಟಿ ಐವತ್ಮೂರು ಲಕ್ಷ ಮತಗಳು ಬಂದು. ಇನ್ನು ಕನ್ನಡ ಸಾಂಗ್ಸ್ ಎನ್ನುವಂಥ ಯೂಟ್ಯೂಬ್ ಚಾನಲ್ ಕೂಡ ಒಂದು ಪೋಲನ್ನು ಮಾಡಿತ್ತು. ಅದರಲ್ಲಿ ಗಿಲ್ಲಿ, ರಕ್ಷಿತಾ ಶೆಟ್ಟಿ, ಅಶ್ವಿನಿ ಮತ್ತು ಧನುಷ್ ಅವ್ರನ್ನ ಇಟ್ಕೊಂಡಿತ್ತು. ಹಾಗಾಗಿ ಆ ಅವರನ್ನು ನೋಡ್ತಾ ಹೋದರೆ ಅಲ್ಲಿ ಅಲ್ಲಿ ಎಷ್ಟು ಶೇಕಡ ಅವರ ಮತ ಬಂದಿದೆ, ಯಾರಿಗೆ ಗೆಲ್ಲುವ ಚಾನ್ಸ್ ಇದೆ ಅಂತ ನೋಡ್ತಾ ಹೋದರೆ ಧನುಷ್ ಅವರಿಗೆ ಆ್ಯಸ್ ಯೂಸ್ವಲ್ ಯಾರು ಮತ ಹಾಕ್ತಾರೋ ಗೊತ್ತಿಲ್ಲ, ಅವರಿಗೆ ಮೂರು ಶೇಕಡ ಮತ ಬಂದಿದೆ. ಅಂದರೆ ಒಂದು ಕೋಟಿಯಲ್ಲಿ ಮೂರು ಲಕ್ಷ ಮತ ಬಂದಿದೆ. ಅಶ್ವಿನಿ ಅವರಿಗೆ ನಾಲ್ಕು ಶೇಕಡ ಮತ ಬಂದಿದೆ. ಅವರಿಗೆ ಒಂದು ಕೋಟಿ ಮತ ಪೋಲಾದರೆ ಅವರಿಗೆ ಶೇಕಡ ನಾಲ್ಕರಷ್ಟು ನಾಲ್ಕು ಲಕ್ಷದಷ್ಟು ಮತ ಬಂದಿದೆ. ಇನ್ನು ರಕ್ಷಿತ್ ರಕ್ಷಿತಾ ಶೆಟ್ಟಿ ಅವರಿಗೆ ಆ್ಯಸ್ ಯೂಸ್ವಲ್ ಸ್ವಲ್ಪ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಅವರಿಗೆ ಓಟ್ಗಳ ಸುರಿಮಳೆಯಿಂದ ಬರ್ತಾ ಇದೆ. ನನ್ನ ಪ್ರಕಾರ ಅವರು ಗೆಲ್ಲಬಹುದು ಸೆಕೆಂಡ್ ಪ್ಲೇಸಲ್ಲಿ. ಅಶ್ವಿನಿ ಅವರು ಥರ್ಡ್ ಪ್ಲೇಸಿಗೆ ಇರ್ತಾರೆ ಅನ್ಸುತ್ತೆ. ಅವರಿಗೆ ಹದಿನೆಂಟು ಶೇಕಡ ಮತ ಬಂದಿದೆ. ಅಂದರೆ ಒಂದು ಕೋಟಿ ಮತ ಪೋಲಾದರೆ ಅವರಿಗೆ ಹದಿನೆಂಟು ಲಕ್ಷ ಮತ ಬಂದಿದೆ ಅಂತ ಹೇಳ್ಬೋದು. ಇನ್ನು ಗಿಲ್ಲಿ ಅವರ ಲೆಕ್ಕಾಚಾರದಲ್ಲಿ ಅದನ್ನು ಹೇಳೋದೇ ಬೇಡ, ಅವರು ಸೆವೆಂಟಿ ಪರ್ಸೆಂಟ್ಗಿಂತ ಕೆಳಗಡೆ ಇಳಿದಿಲ್ಲ. ಅಂದರೆ ಎಪ್ಪತ್ತೈದು ಶೇಕಡ ಮತ ಅವರಿಗೆ ಬಂದಿದೆ. ಅಂದರೆ ಒಂದು ಕೋಟಿ ಮತ ಪೋಲಾಯ್ತು ಅಂದರೆ ಅವರಿಗೆ ಸರಿಸುಮಾರು ಎಪ್ಪತ್ತೈದು ಲಕ್ಷ ಮತಗಳು ಬಂದಿದೆ. ಇದು ಮತಗಳ ಲೆಕ್ಕಾಚಾರ. ಇವತ್ತು ಬೆಳಗ್ಗಿಂದ ಮತ ಸ್ಟಾರ್ಟ್ ಆಗುತ್ತೆ. ಅದು ಯಾವ ಲೆಕ್ಕದಲ್ಲಿ ಇರುತ್ತೆ, ಎಷ್ಟು ಅಂದರೆ ಇವತ್ತು ಸಂಜೆ ತನಕ, ಇವತ್ತು ಮಧ್ಯರಾತ್ರಿ ತನಕ, ನಿನ್ನೆ ಮತ್ತು ಇವತ್ತು ಕೂಡಿಸಿ ಎಷ್ಟಾಗುತ್ತೆ ಅನ್ನೋದು ಕೂಡ ನಾವು ನೋಡಬೇಕಾಗಿದೆ. ಮೂರು ಕೋಟಿ ಜಾಸ್ತಿ ಆಗುವುದಂಥ ಒಂದು ಊಹೆ ಕೂಡ ಇದೆ. ಹಾಗಾಗಿ ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು ವೋಟಿಂಗ್ ಪ್ರಕಾರದಲ್ಲಿ ಗೆಲ್ಲುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ಒಂದು ಮೂರ್ನಾಲ್ಕು ವಿಷಯಗಳನ್ನ ಹೇಳ್ತೇನೆ. ಗಿಲ್ಲಿಗೆ ಯಾವ ಲೆವೆಲ್ ಪ್ರಚಾರ ಅಂದರೆ, ರಾಜಕಾರಣಿಗಳು ಬರ್ತಾ ಇದ್ದಾರೆ, ಹಳೆಯ ಕಂಟೆಸ್ಟೆಂಟ್ಗಳು ಬರ್ತಾ ಇದ್ದಾರೆ, ಈ ಯೂಟ್ಯೂಬರ್ಸ್ಗಳು, ಆ Instagram follow creators, content creators ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪೇಜಲ್ಲಿ ಅವರ ಹಾವ ಮಾಡ್ತಿದ್ದಾರೆ. ಕಾರಲ್ಲಿ, ಮೈಕಲ್ಲಿ ಈ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ, ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿ, ನಿಮಗೆ ಹಾಗೆ ಮಾಡಿ ರೋಡ್ ಮಾಡ್ಕೊಡ್ತೀವಿ, ನಿಮಗೆ ಅದು ಮಾಡ್ಕೊಡ್ತೀವಿ ಅನ್ನುವಂಥ ಪ್ರಚಾರ ಮಾಡ್ತಿದ್ರು. ಆದರೆ ಗಿಲ್ಲಿಯವರ ವಿಚಾರಕ್ಕೆ ಗಿಲ್ಲಿಯವರು ಬಂದು ಏನೂ ಮಾಡದಿದ್ರು ಕೂಡ ಗಿಲ್ಲಿಯವರನ್ನ ಗೆಲ್ಲಿಸಬೇಕು ಎನ್ನುವಂಥ ಪ್ರಚಾರವನ್ನು ಮಾಡ್ತಾರೆ. ಹಾಗಾಗಿ ಒಂದು ವ್ಯಕ್ತಿ ವ್ಯಕ್ತಿಗೆ ಸಿಗ್ತಾ ಇರುವಂಥ ಒಂದು ಒಂದು ಪ್ರಚಾರ ಇದೇ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಯಾರಿಗೂ ಇಷ್ಟು ಪ್ರಚಾರ ಸಿಕ್ಕಿರಲಿಲ್ಲ. ಅದರಲ್ಲಿ ಎರಡು ಕಾರ್ಯ, ಸ್ವಕಾರ್ಯ ಮತ್ತು ಸ್ವ ಸ್ವಯಂ ಕಾರ್ಯ ಮತ್ತು ಸ್ವಕಾರ್ಯ ಅಂತಾರಲ್ಲ, ಸ್ವಾಮಿ ಕಾರ್ಯ ಅಂತಾರಲ್ಲ, ಅಂದರೆ ಆ ಪ್ರಚಾರ ಮಾಡೋದ್ರಿಂದ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ನನಗೂ ಫಾಲೋವರ್ಸ್ ಬರ್ತಾರೆ, ನನಗೂ ಸ್ವಲ್ಪ ಹಣ ಬರುತ್ತೆ, ವ್ಯೂಸ್ ಬರುತ್ತೆ ಅನ್ನುವಂಥ ಲೆಕ್ಕಾಚಾರ ಅವ್ರಿಗಿರ್ಬೋದು. ಹಾಗಾಗಿ ಇಲ್ಲಿ ಸ್ವಕಾರ್ಯವಾಯಿತು, ಸ್ವಾಮಿ ಕಾರ್ಯವೂ ಆಯಿತು ಅನ್ನೋ ದೃಷ್ಟಿಯಲ್ಲಿ ಈಗ ಪ್ರಚಾರದ ಅಬ್ಬರ ಜಾಸ್ತಿ ಆಗ್ತಿದೆ. ಭದ್ರಾವತಿಯಲ್ಲಿ ಕಾರ್ ತೆಗೆದುಕೊಂಡು ಹೋಗಿ ಪ್ರಚಾರ ಮಾಡ್ತಿದ್ದಾರೆ. ಅಶ್ವಿನಿ ಗೌಡರ ವಿಚಾರದಲ್ಲಿ ಅದು ಅವರೇ ಮಾಡಿದಂಥದ್ದು, ಅಂದರೆ ಆ ತಂಡ ಅಶ್ವಿನಿಯವರ ತಂಡ ಮಾಡಿದಂಥದ್ದು, ಅಶ್ವಿನಿಯವರ ಆಪ್ತರು ಮಾಡಿದಂಥ. ಆದರೆ ಗಿಲ್ಲಿಗೆ ಇಲ್ಲಿ ಯಾರೂ ಇಲ್ಲ. ಗಿಲ್ಲಿ ಅಪ್ಪ ಅಮ್ಮ ಊರಾಗಿದ್ದಾರೆ, ದಡದಪುರದಲ್ಲಿದ್ದಾರೆ, ಅವರ ಅಣ್ಣ ಇದ್ದಾರೆ. ಆದರೆ ಅವ್ರು ಯಾರೂ ಇಂಥ ತಲೆ ಹಾಕ್ತಿಲ್ಲ. ಯಾರಾದರೂ ಮನೆಗೆ ಬಂದು ಸ್ವಲ್ಪ ಸಮಾಧಾನ ಮಾಡಿ ಹೋದರೆ ಅವ್ರು ಖುಷಿ ಆಗುತ್ತೆ ಬಿಟ್ಟು, ಅಥವಾ ಅವ್ರಿಗೆ ಮನಸ್ಥೈರ್ಯ ತುಂಬ ಹೋದರೆ ಖುಷಿ ಆಗುತ್ತೆ ಬಿಟ್ಟು, ಅವ್ರು ಯಾವುದಕ್ಕೂ ಪ್ರಚಾರ ಮಾಡೋದಾಗಲಿ ಊರೂರಿಗೆ ತಿರುಗೋದಾಗಲಿ ಅವ್ರ ಹತ್ರ ಆಗ್ತಾನಿಲ್ಲ ಮತ್ತು ಅಷ್ಟು ಅಂತೂ ಆ ಹಣ ಬಲವೂ ಕೂಡ ಇಲ್ಲ. ಆದರೆ ಗಿಲ್ಲಿಗೆ ಸ್ವಯಂ ಆಗಿ ಬೇರೆ ಬೇರೆ ಕಡೆಯಿಂದ ಪ್ರಚಾರ ಸಿಗ್ತಿದೆ. ಈ ಪ್ರಚಾರ ಎಲ್ಲಿಗೆ ಹೋಗ್ಮುಟ್ಟುತ್ತೆ? ನಾಡಿದ್ದು ಸಂಜೆ ರವಿವಾರ ತಡರಾತ್ರಿ ಅಂದರೆ ಹನ್ನೊಂದು ಗಂಟೆ ಸುಮಾರಿಗೆ ಯಾರು ವಿನ್ ಆಗ್ತಾರೆ ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.